ನಾವು ಕೊರಿಯನ್ ಎಲ್ಲ ನೋಡಿರ್ತೀವಲ್ಲ, ಎಷ್ಟು ಚೆನ್ನಾಗಿ ಬ್ಲಾಗ್ ಮಾಡ್ತಾರೆ ಅಂತ. ಇವಾಗ ಕೊರಿಯನ್ ಅವರು ಸಿಂಗಾಪುರಲ್ಲಿ ಬ್ಲಾಗ್ ಮಾಡ್ತಾ ಇದ್ದಾರೆ. ಇದು ಡ್ಯಾನ್ಸ್ ಟಿಕ್ ಟಾಕ್ ಮಾಡ್ತಾರೆ. ಯಾವ ತರ ಟಿಕ್ ಟಾಕ್ ಮಾಡ್ತಾರೆ ಅಂತ ನಾನು ನಿಮ್ಗೆ
रुको जरा, सबर करो।
ತೋರಿಸ್ತೀನಿ. ಅವರು ಹೆಂಗ್ ಪ್ರಿಪೇರ್ ಆಗಿದ್ದಾರೆ ಅಂತ ಅಂದ್ರೆ, ಟಿಕ್ ಟಾಕ್ ಮಾಡಕ್ಕೂ ಇಷ್ಟೊಂದು ಕಷ್ಟ ಪಡ್ತಾರೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ. ನಾನು ನೋಡ್ತಾ ಇದ್ರೆ ಅಯ್ಯಪ್ಪ ಭಯ. ಇಲ್ಲಿ ನೋಡಿ, ಎಷ್ಟೊಂದು ಎಕ್ವಿಪ್ಮೆಂಟ್ಸ್ ಇದೆ ಇಲ್ಲಿ. ಲೈಟಿಂಗ್ಸು, ಆಮೇಲೆ ಅಲ್ಲಿ ಕ್ಯಾಮ್ರಾ, ಆಮೇಲೆ ಕೊರಿಯೋಗ್ರಾಫರು, ಆ ಒಂದು ಎರಡು ಮೂರು ಕ್ಯಾಮ್ರಾ, ಅದ್ರ ಹಿಂದೆಗಡೆ ಇರೋವೆಲ್ಲ ಲೈಟಿಂಗ್ಸು. ಇಲ್ಲಿ ಇಲ್ಲಿ ನೋಡಿ ಎಷ್ಟು ಹುಡುಗಿರಿದ್ದಾರೆ. ಮಾಲ್ ಮುಂದೆ ಬಂದ್ಬಿಟ್ಟು ಕೆಲಸ, ಅವ್ರಿಗೆ ಏನೇನು ಕೆಲಸ ಇರುತ್ತೆ ಎಲ್ಲ ಬೆಳಗ್ಗೆ ಸಾಯಂಕಾಲ ಎಲ್ಲ ಸ್ಟಾಪ್ ಮಾಡಿಬಿಡ್ತಾರೆ. ಸ್ಟಾಪ್ ಆದಮೇಲೆ ಇವಾಗ ಬೇರೆ ರೈನಿಂಗ್ ಬೇರೆ ಬರ್ತಾ ಇದೆ. ಇವಾಗ ಒಂದು ರೀಲ್ಸ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಇವಾಗ ನೋಡಿ. ಇಲ್ಲೊಬ್ರು ಫೋಟೋಗ್ರಾಫರು, ಅಲ್ಲೊಂದು ಕ್ಯಾಮ್ರಾ, ಅಲ್ಲೊಂದು ಕ್ಯಾಮ್ರಾ, ಎಲ್ಲ ಲಗೇಜ್ಗಳು, ಬಟ್ಟೆಗಳು ಎಲ್ಲ ತಂದಿಟ್ಕೊಂಡ್ಬಿಟ್ಟಿದ್ದಾರೆ ನೋಡಿ. ಹ್ಮ್ ಬ್ಲಾಗಿಂಗ್ ಕೂಡ ಮಾಡ್ತಾ ಇದ್ದಾರೆ ಇವರು ಕೂಡ, ವಿಡಿಯೋನ ರೆಕಾರ್ಡ್ ಮಾಡ್ತಾ ಇದ್ದಾರೆ. ಏನ್ ಮಾಡ್ತಾರೆ, ಯಾವ ಡ್ಯಾನ್ಸ್ ಆಗ್ತಾ ಇದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ. What's your name? Where you from? Singapore. Singaporean. You also doing TikTok? Uh, yeah. Which? What's your I D? Huh? Your I D. Your I D in the TikTok. Which platform?
I D. Oh.
Which platform? Which platform? In the Instagram, Facebook, YouTube.
YouTube.
Okay. I am also YouTuber. Oh, nice. I will going to make the content of yours. <laughs> Okay. Who is the center over there? ಎಲ್ಲರೂ ನಿಂತ್ಕೊಂಡು ನೋಡ್ತಾ ಇದ್ದಾರೆ ಅಲ್ಲಿರೋರ್ನೆಲ್ಲ. ಎಲ್ಲ ಡ್ಯಾನ್ಸ್ ಹೆಂಗ್ ಮಾಡ್ತಾರೆ ಅಂತ ನೋಡ್ಕೊಳ್ಳೋಣ ಈಗ. ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಇವರು. ಇದಕ್ಕೆ ಎಲ್ಲರೂ ಸೂಪರ್ ಸೂಪರ್ ಆಗಿರೋ ಬ್ಯೂಟಿಫುಲ್ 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 ಗರ್ಲ್ಸ್ ಹೆಂಗ್ ಹೆಂಗ್ ಬಂದಿದೆ ಅಂತೆಲ್ಲ ನೋಡ್ಕೊಂತ ಇದ್ದಾರೆ. ಯಾರು ಏನು ಎಂತ. ಇಲ್ಲಿ ಮಾಲ್ಗಳು ಲೈಟಿಂಗ್ ಎಲ್ಲ ಚೆನ್ನಾಗಿರೋದ್ರಿಂದ ಎಲ್ಲಾರು ಬಂದು ನಿಂತ್ಕೊಂಡು ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಅಲ್ಲೂ ನಿಂತ್ಕೊಂಡು ನಿಂತ್ಕೊಂಡು ನೋಡ್ತಾ ಇದ್ದಾರೆ ಬಂದಿರೋದು ಹೇಗ್ ಮಾಡ್ತಾ ಇದ್ದಾರೆ, ಏನ್ ನಡೀತಾ ಇದೆ ಅಂತ ಅಂದ್ಬಿಟ್ಟು. Let me see ಅನ್ಕೋ.
Hello. Hello, can you show me also? I am doing vlog, you guys.
Oh, You can you can follow us.
You doing what? Oh. Yeah, content. Yeah, yeah, yeah. I'm telling my followers also to blast. <laughs> Okay, uh, you guys, everyone from?
Singapore.
You guys, everyone from Ting- Singapore. Okay, because of, yeah, already I I show. Yeah, yeah. ಯಾರಾದ್ರೂ ನೀವೇನಾದ್ರೂ ನೋಡಬೇಕು ಈ ಹುಡುಗಿರ್ನೆಲ್ಲಾರು ಅಂತಂದ್ರೆ ಈ ಇದರಲ್ಲಿ ನೋಡ್ಕೋಬೋದು, ಚೆನ್ನಾಗಿದೆ. So you guys please do one song, good song to nice dance in the my page here. Any anything one or two, which song you can perform here because of my one minute. Friends, ಇವ್ರಿಗೆ ನನಗೋಸ್ಕರ ಒಂದೇ ಒಂದು ಸಾಂಗ್ನ ಪ್ಲೇ ಮಾಡಕ್ಕೆ ಹೇಳಿದ್ದೀನಿ. ಇವಾಗ ಇವ್ರ ಜೊತೆ ಡ್ಯಾನ್ಸ್ ಮಾಡಿದ್ರೆ ನಾನು ಬ್ಲಾ ಇವರೆಲ್ಲ ಬೆಳ್ಳಗಿದ್ದಾರೆ ನೋಡಿ, ಇವ್ರು ಬೆಳ್ಳಗಿದ್ದಾರೆ, ನಾನು ನೋಡಿದ್ರೆ ಪಕ್ಕ ಕಪ್ಪು ಕಾಣಿಸ್ತಾ ಇದ್ದೀನಿ. ಅದಕ್ಕೆ ಇವ್ರ ಜೊತೆ ನಿಂತ್ಕೊಂಡು ನಾನು ಡ್ಯಾನ್ಸ್ ಎಲ್ಲ ಮಾಡೋಕ್ಕಾಗಲ್ಲ, ಇವರೆಲ್ಲ ಪ್ರೊಫೆಷ್ನಲ್ ಡ್ಯಾನ್ಸರ್ಸು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಒಂದೇ ಒಂದು ಡ್ಯಾನ್ಸ್ ಮಾಡಿದ್ರೆ ನಾನು ರೆಕಾರ್ಡ್ ಮಾಡ್ಕೊಂಡು ನನ್ನದ್ರಲ್ಲಿ ವ್ಲಾಗ್ ಹಾಕೊಬಿಡೋಣ ಅಂತ ಅಂದ್ಬಿಟ್ಟು. So what song you can do it for me in the my vlog?
Yeah, we can we can do it. We are playing it, I think.
Ah.
Are we playing? Should we hold the board? Later, later someone can
Yeah, yeah, yeah. Even I will cut and post in the Instagram as well.
Okay.
ಹಾ, ಇನ್ಸ್ಟಾಗ್ರಾಮ್ ಅಲ್ಲಿ ಅವ್ರ ಪೇಜ್ಗಳಿಗೆ ಟ್ಯಾಗ್ ಮಾಡೋಣ ಅಂತ ಹೇಳಿದ್ದೀನಿ. ಅದಕ್ಕೋಸ್ಕರ ನಮಗೋಸ್ಕರ ಅವರು ಪ್ಲೇ ಮಾಡ್ತಾ ಇದ್ದಾರೆ ಇವಾಗ. ಸೊ ನೋಡೋಣ ಹೆಂಗ್ ಡ್ಯಾನ್ಸ್ ಮಾಡ್ತಾರೆ ಅಂತ ಅಂದ್ಬಿಟ್ಟು. Otherwise you can actually you guys are very fair because I am very black look like in front of you guys. <laughs> Yeah, because you see how I'm coming. Yeah, well, let me come. Everyone come. I'm I'm like a wheatish. You guys are very fair. <laughs> Ah, you guys are wearing nice dress because that's why I'm thinking. <laughs> Okay, let me play one song, okay? Please go and helping us.
Wait, wait, stop, stop, stop. Where, where pain, where pain? You tell me point, point. No, but no, but where hurts?
I'm okay.
Okay, so no pain, ah? Okay. Let's go then.
Yeah.
Something is right down there. Can you see there?
You go or not?
Take care. Okay, ಪಾಪ ಮಳೆ ಬರ್ತಾ ಇರೋದ್ರಿಂದ ಜಾರ್ ಬಿಡ್ತು. ಅವರು ಸೈಕಲಲ್ಲಿ ಬರ್ತಾ ಇದ್ರು, ಆ ಹುಡುಗ ಕೆಳಗಡೆ ಬಿದ್ದೋಗ್ಬಿಟ್ಟ. ಸೊ ಇವಾಗ ನಾವು ಡ್ಯಾನ್ಸ್ ಮಾಡಕ್ ಹೋಗ್ತಾ ಇದ್ದೀವಿ. ಪಾಪ ಅವ್ನು ಓಕೆ ಇದ್ದಾನೆ ಅಂತ. ಇವಾಗ ಡ್ಯಾನ್ಸ್ ಮಾಡೋಣ. Let me dance. ಹುಡುಗಿ ಅವಾಗ ರೆಡಿ ಆಗಿದ್ದಾರೆ. ಏನೇನು ಕ್ಯೂಟಾಗಿ ಕಾಣಿಸ್ತಾ ಇದ್ದಾರೆ ಗೊತ್ತಾ? ಎಲ್ಲರೂ ಎಲ್ಲರೂ ಬೆಳ್ಳಗಿದ್ದಾರೆ.
Yeah, really, you guys done very nice dance. Really, I enjoyed lot, and my definitely my audience also definitely will enjoy. Okay, <laughs> let me take the one photo of the together. Okay, for the thumb line, thumb line definitely it's required. <laughs> I will come in between. Okay, please. Uh, ಇದು uh, yeah. ಇದು ಇಲ್ಲಿ ಇಲ್ಲಿ ಕ್ಲಿಕ್ ಮಾಡಿದ್ರೆ ಫೋಟೋ ಬರುತ್ತೆ, ಓಕೆನಾ?
Okay, okay, okay.
ಹಾಂ, video.
You forgot. Okay.
Yeah, please, you guys also join.
Thank you so much. Bye bye. Thank you so much. ನಾವು ಈ ಮಾಲ್ ಮುಂದೆ ಬಂದ್ಬಿಟ್ಟು ಏನೇನೋ ಯಾರ್ಯಾರು ಏನೇನೋ ಮಾಡಿದ್ರೆ ನಾನು ಏನೇನೋ ಮಾಡ್ತಾ ಇದ್ದೀನಿ. ನಂತರ ಯಾರು ನಿಜವಾಗ್ಲೂ ಮಾಡಕ್ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಈ ತರ ಬ್ಯಾಗೆ ನಾನು ಒಬ್ಳೆ ಮಾಡೋದು. ಸಖತ್ತಾಗಿ ಮಾಡ್ತಾ ಇದ್ದಾಳೆ ಹುಡುಗಿ. ಏನ್ ನೋಡಿ ಹೆಂಗ್ ಕಾಣಿಸ್ತದೆ.
Oh my God! Wow!
Five, six, seven, eight. One, two, three, four, five.
भाई मारो मुझे मारो।
Five.
Sorry, sorry,
Okay.
okay.
Five, six, seven, eight. One, two, three, four, five, five, four. Yeah. And then like this. Uh, you try this music first?
Yeah, we, uh, we try we try with the music, same music. Okay.
Kata.
Ah.